ಅಯ್ಯೋ, ಯೋಟತ್ತಾಯ್ತಪ್ಪ, ಅಲ್ಲೇ ಬೈಗಾಯ್ತು, ಇನ್ನು ಹೆರಿಗೆ ಆಗ್ಲಿಲ್ವಲ್ಲ, ಏನಾಯ್ತೋ ಏನೋ. ಛೇ ದೇವ್ರೇ, ಯಾವ ತೊಂದ್ರೆನೂ ಆಗ್ಬಾರ್ದಪ್ಪ ಗಂಗಿಗೆ.
ಗುಬ್ಬಲಿ ಆಂಟಿ, ಗುಬ್ಬಲಿ ಆಂಟಿ, ನೀನು ಇಲ್ಲಿದೀಯಾ? ಯಪ್ಪ, ನಾನು ನಿಮ್ಮ ಅಂತ ಕೆಲ ಹೋಗಿ ಹುಡ್ಕಾಡ್ದೆ. ಹಾ, ಯಾಕೆ ಇಲ್ಲಿಗೆ ಬಂದಿದೀಯಾ? ಅಮ್ಮ ಕರೀತೈತೆ, ಬರ್ಬೇಕಂತೆ. ಹಾ.
ಓ ಕಾವೇರಿ, ನೀನಾ? ಈ ಅದು ಬರೋಣ ಅಂತಾನೆ ಬರ್ತಿದ್ದೆ. ಇಲ್ಲಿ ಗಂಗಿಗೆ ಹೆರಿಗೆ ನೋವು ಶುರುವಾಗೈತೆ, ಅದಕ್ಕೆ ಏ, ಪಾಪ ಇಲ್ಲಿರುವಂತಂತ ಈಗ ಹೆರಿಗೆ ಆಗ್ತೈತೆ ಏನೋ. ಗುಂಡಜ್ಜಿ, ರಂಗಕ್ಕಯ್ಯ, ಸಾಕಮ್ಮ ಎಲ್ಲ ಒಳಗಿದ್ದಾರೆ. ಅದಕ್ಕೆ ಏನಾಗುತ್ತೋ ಏನೋ ನೋಡ್ಕೊಂಡು ಹೋಗೋಣ ಅಂತ ಇಲ್ಲೇ ನಿಂತ್ಕೊಂಡಿದ್ದೆ. ಹಾ.
ಅಮ್ಮ ಕರೀತೈತೆ, ಬರ್ಬೇಕಂತೆ.
ಹೌದಾ, ಸರಿ ಬರ್ತೀನಿ. ಏ, ಹಂಗಂತ ಹೇಳಕ್ ಹೋಗಿ, ಸಣ್ಣ ಪಾಪ ಹುಟ್ಟುತ್ತೆ ಗಂಗಿಗೆ. ಹಾ.
ಹೌದಾ? ಅಲ್ಲೇ ಪಾಪ ಹುಟ್ಟುತ್ತೇನು?
ಹ್ಞೂ ಹೌದು ಕಾವೇರಿ, ಹ್ಮ್, ಬರ್ತೀನಿ ಹಂಗಂತ ಹೇಳಿ ನಿಮ್ಮ ಅಮ್ಮಗೆ ಹೇಳಕ್ ಹೋಗಿ. ಹಾ.
ಹ್ಞೂ ಸರಿ ಆಯ್ತು, ಹೇಳ್ತೀನಿ. ಓ, ಏನ್ ಗುಲಾಬಿ, ಇಲ್ಲಿ ಸಾಕಮ್ಮಂದು ಮನೆ ಹತ್ರ ಬಂದ್ಬಿಟ್ಟಿದ್ಯಾ? ಯಾಕೆ ಇಲ್ಲೇ ನಿಂತಿದ್ಯಾ? ಯಾರು ಇಲ್ವಾ ಮನೇಲಿ?
ಇಲ್ಲ ಬಾನು ಅಕ್ಕ, ಇದಾರೆ. ಗಂಗಿಗೆ ಹೆರಿಗೆನೋ ಶುರು ಬಂದ ಆಗೈತೆ. ಆ, ಗುಂಡಜ್ಜಿ, ರಂಗಕ್ಕಯ್ಯ, ಆಮೇಲೆ ಸಾಕಮ್ಮ ಒಳಗೆ ಇದ್ದಾರೆ. ಅದಕ್ಕೆ ನಾನು ಇಲ್ಲಿ ಬಂದೆ, ನೋಡೋಣ ಎಂತ ಪಾಪು ಆಗುತ್ತೆ, ಕೆ ನೋಡ್ಕೊಂಡು ಹೋಗೋಣ ಅಂತ ನಿಂತ್ಕೊಂಡಿದ್ದೆ. ಹ್ಮ್.
ಓ, ಹೌದೇನು? ಗಂಗಿಗೆ ಹೆರಿಗೆ ನೋವು ಶುರುವಾಗಿದೆ ಯಾವಾಗಿಂದ?
ಅಲ್ಲೇ ಒಂದು ಗಂಟೆಯಿಂದನ ಹೆರಿಗೆ ನೋವು ಶುರುವಾಗೈತೆ. ಇವಾಗ ನನಗೆ ಹೆರಿಗೆ ಆಯ್ತೇನೋ, ಆ, ನೋಡೋಣ ಇರು. ಹ್ಞೂ, ಯಾರು ಬಂದಿಲ್ಲ ಇನ್ನ ಈಚೆಗೆ.
ಹೆಂಗೋ ನಮ್ದು ಗಂಗಿಗೆ ಗಂಡ್ ಮಗು ಆದ್ರೆ ಒಳ್ಳೇದು. ಹ್ಮ್ ಇಂಥ ಹತ್ತೆ ಇಂಥ ಗಂಡನ ಹತ್ರ ಹೆಣ್ಮಗುನ ಕಟ್ಕೊಂಡು ಹೆಂಗ್ ಜೀವನ ಮಾಡ್ಲಿಕ್ಕೆ ಆಗುತ್ತೆ? ಆ ಗಂಡ್ ಮಗು ಆದ್ರೆ ಹೆಂಗೋ ದೊಡ್ಡವನಾದ್ಮೇಲೆ ಅವ್ರದ್ದು ಅಮ್ಮಗಾದ್ರೂ ಚೆನ್ನಾಗಿ ನೋಡ್ಕೋತಾಳೆ. ಹಾ, ನೋಡ್ಕೋತಾನೆ. ಹೆಣ್ಮಗು ಆದ್ರೇನು ನೋಡ್ಕೊಳ್ಳುತ್ತೆ, ಆದ್ರೂ ಕೊಟ್ಟ ಮನೆಗೆ ಹೋಗ್ತಾ ಇರ್ಬೇಕಲ್ವಾ ಹೆಣ್ಮಕ್ಳು? ಅದಕ್ಕೆ ಹೇಳ್ದೆ ಅಷ್ಟೇ. ನಮ್ದಕ್ಕೆ ಏನು ಹೆಣ್ಮಗು ಗಂಡ್ಮಗು ಅಂತ ಭೇದ ಭಾವಗೆ ಇಲ್ಲ ಗಂಗಿ ಅಲ್ಲ ಆ, ಗುಲಾಬಿ.
ಹೌದು ಬಾನು ಅಕ್ಕ. ಹ್ಮ್ ಒಟ್ನಲ್ಲಿ ಗಂಡು ಮಗು ಆಗುತ್ತೋ ಹೆಣ್ಮಗು ಆಗುತ್ತೋ ಯಾರು ಕಂಡವ್ರು ಹೇಳು? ಹಾ, ನಮ್ಮ ಕೈಯಲ್ಲ ಐತೆ ಅದೆಲ್ಲನ. ದೇವ್ರ ಸೃಷ್ಟಿ ಎಂಥದ್ದು. ಒಟ್ನಲ್ಲಿ ಹಾಗಿರೋ ಮಗುನ ಪ್ರಸಾದ ಅನ್ಕೊಂಡು ಚೆನ್ನಾಗಿ ನೋಡ್ಕೋಬೇಕು ಅಷ್ಟೇನೆ. ದೊಡ್ಡವರಾದ್ಮೇಲೆ ಕೆಟ್ಟವರಾಗ್ತಾರೋ ಒಳ್ಳೆಯವರಾಗ್ತಾರೋ ನೋಡ್ಕೊಂತಾರೋ ಇಲ್ವೋ ಯಾರಿಗೆ ಗೊತ್ತು? ಹಾ, ಅದನ್ನೆಲ್ಲ ಈಗಲೇ ಯೋಚನೆ ಮಾಡೋಕ್ಕಾಗುತ್ತಾ? <laughs> ಗುಲಾಬಿ, ಗುಲಾಬಿ, ರಂಗಕಯ್ಯ, ಆಯ್ತು ಹೆರಿಗೆ ಗಂಗಿಗೆ? ಎಂತ ಪಾಪು?
ಹ್ಞೂ ಆಯ್ತು ಕಣೆ, ಗಂಡ್ ಪಾಪು ಆಗೈತಿ. ಹ್ಮ್ ಚೆನ್ನಾಗಿದ್ದಾರೆ. ಹೌದಾ ರಂಗಂದು ಅಕ್ಕ, ಗಂಡ್ ಪಾಪುಗೆ ಆಯ್ತಾ? ಈಗ ತಾನೇ ನಮ್ದು ಹೇಳ್ತಾ ಇದ್ರು ಗಂಗಿಗೆ ಗಂಡ್ ಮಗುನೇ ಆಗ್ಬೇಕು ಅಂತ. ಹೆಂಗೋ ನಮ್ದು ಆಸೆ ಆ ದೇವ್ರಿಗೆ ಮುಟ್ಟಿದೆ ಅಂತ ಕಾಣಿಸುತ್ತೆ, ಗಂಡ್ ಪಾಪುನೇ ಆಗಿದೆ. ಹಾ, ಎಲ್ಲ ಒಳ್ಳೇದ್ಗೆ ಆಗ್ಲಿ. ಈಗ ಹೋಗಿ ನೋಡ್ಬೋದಾ?
ಇರು ಇರು, ಈಗ ಬೇಡ, ನಾನು ಸ್ವಲ್ಪ ಹೊತ್ತು ಬಿಟ್ಟು ಕಳ್ಸು ಅಂತ ಹೇಳ್ತು ಗುಂಡಜ್ಜಿ. ಹಾ, ಅಲ್ಲೆಲ್ಲನ ಹಾ ಕಟ್ ಮಾಡ್ಬೇಕಲ್ವಾ?
ಹೌದಾ, ಹೋಗ್ಲಿ ಬಿಡು ಸದ್ಯ ಹೆಂಗೋ ಯಾವ ತೊಂದ್ರೆ ಇಲ್ದೆ ಹೆರಿಗೆಗೆ ಆಯ್ತಲ್ಲ. ಓ, ನಾಗ ಬಂದ, ಬಾರಪ್ಪ ಬಸ್ ಬಸ್ ನಾಗ ಬಾ.
ಏನು ಎಲ್ಲ ಹಿಂಗ್ ಬಂದಿದ್ದೀರ ನಮ್ಮಂತಕ್ಕೆ? ಏನಾಯ್ತು? ಹಾ?
ಅಯ್ಯೋ, ಹೆಂಗೆ ಆಗಿಲ್ಲ, ಗಾಬರಿಗೆ ಆಗ್ಬೇಡ ಬಸ್ ಬಸ್ ನಾಗ. ನಿಮ್ದಕ್ಕೆ ಹಪ್ಪಾಗೆ ಆಗಿದ್ದೀರಾ. ಹಾ, ನಿಮ್ದು ಹೆಂಡತಿಗೆ ಗಂಡ್ ಪಾಪುಗೆ ಆಗಿದೆ.
ಹೌದಾ, ಗಂಡು ಪಾಪುನ? ಸದ್ಯ ಗಂಡ ಆಯ್ತಲ್ಲ. ಹ್ಮ್ ನನ್ನ ಮಗ ಚೆನ್ನಾಗಿದ್ದಾನೆ ತಾನೇ?
ಹೂನಪ್ಪ, ನಿನ್ ಮಗನೂ ಚೆನ್ನಾಗಿದ್ದಾನೆ, ನಿನ್ ಹೆಂಡತಿನೂ ಚೆನ್ನಾಗಿದ್ದಾಳೆ. ಹ್ಮ್.
ನಡೀರಿ ಮತ್ತೆ ನೋಡೋಣ, ಯಾಕೆ ಇಲ್ಲೇ ನಿಂತಿದ್ದೀರಾ?
ಹ್ಞೂ ಸರಿ ಬರ್ರಿ ಇವಾಗ. ಹಾ, ಹೋಗೋಣ.
ಏನ್ ಗುಂಡದ ಅಕ್ಕ, ಗಂಗಿಗೆ ಗಂಡ್ ಪಾಪುಗೆ ಆಯ್ತಂತೆ. ಹಾ, ಪಾಪು ಚೆನ್ನಾಗಿತ್ಯಾ?
ಹ್ಞೂ ಕಣೆ ಬಾನು, ಅಯ್ಯೋ ಕಷ್ಟ ಆಗಿತ್ತು ಪಾಪ ಗಂಗಿ. ನಾವು ತಿಂದ್ಲು ಅಂತಂದ್ರೆ ಯಾಕೆ ಹೇಳ್ತೀಯ, ಅದಕ್ಕೇನೆ ಅವಳಿಗೆ ಒಂದು ಸ್ವಲ್ಪ ಪ್ರಜ್ಞೆ ಹೋಗೈತಿ. ಹಾಂ, ಒಂದು ಸ್ವಲ್ಪ ಹೊತ್ತಾದ್ಮೇಲೆ ಸುಸ್ತಾಗಿತ್ತಲ್ಲ, ಪ್ರಜ್ಞೆ ತಪ್ಪೆ ಅವಳು. ಸ್ವಲ್ಪ ಹೊತ್ತಾದ್ಮೇಲೆ ಎತ್ತರ ಆಗುತ್ತೆ, ಚೆನ್ನಾಗೈತಿ ಮಗ.
ಬಾರಪ್ಪ, ಜಾಗ ಬಿಡಮ್ಮ, ಬಾರೋ ಬುಸ್ ಬುಸ್ನಾಗ, ನೋಡ್ಬಾ ನಿನ್ ಮಗನ್ನ ಹೆಂಗಿದ್ದಾನೆ ಅಂತಾನ.
ಅಲ್ಲಿ ಇಲ್ಲಿ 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 ಏಯ್ ಕಳ್ಳ, ನನ್ನಂಗೆ ಇದೆಯಾ ನೀನು? ಹ್ಮ್
ಹ್ಞೂ, ನಿನ್ನಂಗೆ ಇದ್ದಾನೆ, ಆದ್ರೆ ನಿನ್ನ ಬುದ್ಧಿ ಮಾತ್ರ ಕಲಿಸ್ಬೇಡ ನಿನ್ನ ಮಗನ್ಗೆ, ಒಳ್ಳೆ ಬುದ್ಧಿ ಕಲ್ಸು. ಹಾ, ಇನ್ಮೇಲಾದ್ರೂ ಕುಡಿಯೋದ್ ಗಿಡಿಯೋದ್ ಬಿಟ್ಟು ಒಂದಿಟ್ಟು ನೆಟ್ಟಿಗಿರೋದ್ ಕಲ್ತ್ಕ. ಹಾ, ಅಪ್ಪ ಯಾಗೆ ಇದೆಯಾ ನಿನ್ ನೋಡಿ ಆ ಹುಡುಗನ ಕಲ್ತ್ಕೊಳತ ಆಮೇಲೆ.
ಅಯ್ಯೋ ಸುಮ್ಮನೀರ್ ಗುಂಡಜ್ಜಯ್, ನಾನೇನಂತ ಮಾಡಬಾರ್ದು ಕೆಲಸ ಮಾಡ್ತಾ ಇದ್ದೀನಿ. ನನ್ನ ಕುರಿ ಕಾಯ್ತಾ ಇದ್ದೀನಿ, ಐವತ್ತು ಅರವತ್ತು ಕುರಿ ಮಾಡ್ಕೊಂಡಿದ್ದೀನಿ. ಆ ಮನೆಗೆ ಸಾಮಾನು ತಂದಾಕ್ತೀನಿ, ದುಡ್ದು ಗಂಗಿ ಕೈಗೆ ದುಡ್ಡು ತಂದು ಕೊಡ್ತೀನಿ. ಅದಕ್ಕಿನ್ನ ಇನ್ನೇನು ಮಾಡೋಣ, ಸಾಕು. ಅದನ್ನೆಲ್ಲ ಕಲ್ತ್ಕೊಂಬ್ಲಿ ನನ್ನ ಜೊತೆಗೆ, ಕುರಿ ಕಾಯಕ್ಕೆ ಬರಲಿ ನನ್ನ ಜೊತೆಗೆ. ಹಾಂ, ನಾನು ಇನ್ನೊಬ್ರ ಜೊತೆಗೆ ಹೋಗೋದೇ ತಪ್ಪುತ್ತೆ ಅವಾಗ. <laughs>
ಓ, ನಿನ್ ಮಗನ್ ಹಂಗಾರೆ ಕುರಿಕಾಯಿ ಕಿಕ್ಕಬೇಕು ಅನ್ಕೊಂಡಿದ್ಯಾ ಅನ್ನ? ಹಾ
ಇಲ್ಲಿ ಬಿಡು, ಅದ್ರಾಗ ಏನೈತೆ ತಪ್ಪು? ಹಾಂ, ಅಪ್ಪ ಕುರಿ ಕಾದ್ರೆ ಮಗನು ಕುರಿ ಕುರಿಯಾಕೆ ಬಂದ್ರೆ ಏನು ತಪ್ಪು? ಹಾಂ, ಅದ್ರಾಗೆ ತಾನೇ ನಾವು ಜೀವನ ಮಾಡ್ತಾ ಇರೋದು ಇವಾಗ.
ಅಪ್ಪ ಸ್ವಾಮಿ, ಕುರಿಕಾಯಿ ಆದ್ರೆ ನಿನ್ ಮಗು ಬಂದಿಟ್ಟು ಇದ್ಯಾ ಬುದ್ಧಿ ಕಲ್ಸು. ಹಾ, ಇದ್ಯಾ ಬುದ್ಧಿ ಕಲ್ಸಿರೆ ಯಾವ ತಪ್ಪು ಯಾವ ಸರಿ, ಕುಡಿಯ ತಪ್ಪ ಸರಿನಾ, ಅಲ್ಲಿ ಇಲ್ಲಿ ಬಿದ್ದು ಅಳ್ಳಾಡ ತಪ್ಪ ಸರಿನಾ ಅಂತಾನ ಅದಕ್ಕೂ ಗೊತ್ತಾಗ್ಲಿ ಒಂದಿಟ್ಟು. ಹಾ, ಓದಕ್ ಬರಿಯಕ್ ಬಂದ್ರೆ ಅವಾಗ ಕುರಿ ಎಣ್ಸಕ್ಕೂ ಕುರಿ ಲೆಕ್ಕ ಮಾಡಕ್ಕೂ ಯಾರಿಗಾನ ಮಾರಿದ್ರೆ.
ನಿಧಾನ ನಿಧಾನ ಕೇಳ್ರಂಗಕಯ್ಯ, ನಿಧಾನಕ್ಕೆ ಹೇಳು, ಯಾಕ ಕೆಮ್ತೀಯ?
ಅಯ್ಯೋ, ಯಾಕೋ ಗಂಟ್ಲಿಗೆ ಹತ್ತದಂಗ ಆತು ಕಣಿ, ಅದಕ್ಕೆ ಕೆಂಬಂತು. ಹ್ಮ್, ಇದೇ ಬುದ್ಧಿ ಕಲ್ಸು ಅಂತ ಹೇಳಕ್ ಬಂದೆ ಅಷ್ಟೇನೆ. ಹಾ, ನಿನ್ನಂಗೆ ಕುಡ್ಕೊಂಡ್ ಮಾಡ್ಬೇಡ ಆಮೇಲೆ. ಅಯ್ಯೋ ಹೋಗ್ಲಿ ಬಿಡು ರಂಗಂದು ಅಕ್ಕ, ಈಗ ತಾನೇ ಮಗ ಹುಟ್ಟಿರೋ ಖುಷಿಲಿದ್ದಾನೆ, ಹಂಗೆ ಯಾಕೆ ಬೇಜಾರ್ಗೆ ಮಾಡ್ತೀಯಾ ಈ ತರ ಎಲ್ಲ ಹೇಳಿ? ಹಾ, ಏನು ತಂದೆ ಅಂತೆ ಮಗ ಕೂಡ ಹಾಗಲ್ಲ, ಅವನು ಬುದ್ಧಿವಂತ ಆಗ್ಬೋದು ಬುಸ್ ಬುಸ್ ನಾಗನ್ಗಿಂತ. ಹಾ, ಯಾರ್ ಕಂಡಿದ್ದಾರೆ ಮುಂದೆ ಆಗೋದ್ನ ಈಗ್ಲೇ ಹೇಳ್ತೀಯಲ್ಲ ಎಲ್ಲ. ಹ್ಞೂ ಕಣೆ ಬಾನು, ಅಯ್ಯೋ ಹಿಂದಿನ ಗಾದೆನೇ ಇಲ್ವಿ, ಮಗಳಂತೆ ಅಲ್ಲ ಅಮ್ಮನಂತೆ ತಾ ಮಗಳು, ತಂದೆಯಂತೆ ಮಗ ಅಂತಾನೆ. ಹಂಗೇನೆ ಹಂಗೇನೆ ಆದ್ಗಿದಾನು ಒಂದಿಟ್ಟು ವಿದ್ಯೆ ಬುದ್ಧಿ ಕಲ್ಸಪ್ಪ ಅಂತ ಹೇಳ್ತಿದ್ದೆ. ಹ್ಮ್, ಚೆನ್ನಾಗಿದ್ದಾನಪ್ಪ.
ಗಂಗಿ ಗಂಗಿ ಗಂಗಿಗೆ ಇನ್ನು ಯಾವಾಗ ಎಚ್ಚರ ಆಗುತ್ತೆ ಗುಂಡಜ್ಜಿ?
ಏ, ಇನ್ನು ಸ್ವಲ್ಪ ಹೊತ್ತು ಎಚ್ಚರ ಆಗುತ್ತೆ ಇರು. ಹಾ, ಮಾತಾಡ್ತೀವಂತೆ ಸ್ವಲ್ಪನ ಅವಳಿಗೆ ಸುಧಾರಿಸ್ಕೋಬೇಕು ಪಾಪ, ಎಷ್ಟು ಕಷ್ಟ ಆಗಿತ್ತು ಒಂದಿಟ್ಟು. ಹಾ, ಹೆರಿಗೆ ಆಗೋದು ಅದಕ್ಕೆ.
ಅರೇ ಬುಸ್ ಬುಸ್ ನಾಗ, ನಮ್ದಕ್ಕೆ ಸ್ವಲ್ಪ ಜಾಗಾಗೆ ಬಿಡು, ನಮ್ದು ನಿಮ್ದು ಮಗಾಗೆ ನೋಡ್ಲಿಕ್ಕೆ ಬಂದಿದೀವಿ. ಹಾ
ನೋಡ್ಲಿ ಬಾರಪ್ಪ ನಾಗ, ಇತ್ಲ ಬಾ. ತುಂಬಾ ಚೆನ್ನಾಗಿದ್ದಾನೆ ಅಲ್ವೇನ್ ಬನ್ನು ಅಕ್ಕ?
ಹೌದು ಗುಲಾಬಿ, ತುಂಬಾ ಚೆನ್ನಾಗೇ ಇದ್ದಾನೆ, ಆದ್ರೆ ಬಣ್ಣ ಮಾತ್ರ ಸ್ವಲ್ಪ ಕಪ್ಪು ಇದ್ದಾನೆ ಅಲ್ವಾ? ಹಾ, ಕಪ್ಪು ಇಲ್ಲ ಅಂದ್ರೆ ಗೋಧಿ ಬಣ್ಣ ತರ ಇದ್ದಾನೆ, ಪೂರ್ತಿ ಬೆಳಗ್ಗೆ ಇಲ್ಲ.
ಎಂಥದೋ ಕರ್ರಗೋ ಬೆಳ್ಳಗ, ಒಟ್ನಲ್ಲಿ ಗಂಡು ಮಗು ಆಯ್ತಲ್ಲ ಬಿಡು ಬಾನು. ಹಾಂ, ಇನ್ಯಾಕೆ ತಲೆ ಕೆಡ್ಸ್ಕೊಂತೀಯ ಬಣ್ಣದ ಬಗ್ಗೆ ಅಲ್ಲನ? ಬಣ್ಣದ ಬಗ್ಗೆ ನನಗೆ ತಲೆನೇ ಕೆಡಿಸ್ಕೊಂಬಲ್ಲ. ಒಟ್ನಲ್ಲಿ ಗಂಡು ಹುಡುಗ ಆಯ್ತಲ್ಲ ಅಷ್ಟೇ ಸಾಕು. ಹ್ಞೂ, ನನಗೆ ಆನೆ ಬಲ ಬಂದಂಗೆ ಬಂದಂಗೆ ಆಯ್ತು.
ಯಾಕೆ ಬುಸ್ ಬುಸ್ನಾಗ ನಿಮ್ದಕ್ಕೆ ಹೆಣ್ಮಗು ಆಗಿದ್ರೆ ಖುಷಿಗೆ ಹಾಕ್ತಾ ಇರ್ಲಿಲ್ವಾ? ಹಾ?
ಅಯ್ಯೋ, ಹೆಣ್ಮಗು ಆದರೆ ಖುಷಿ ಎಲ್ಲ ಆಗುತ್ತೆ. ಏನೋ ಮಗು ಆಯ್ತಲ್ಲ ನಮಗೂ ಇಲ್ಲ ಅನ್ನೋದಕ್ಕೆ ಒಂದು ನಂಗೆ ಆಗ್ತಿತ್ತು ಅಷ್ಟೇನೆ. ಖುಷಿನೂ ಆಗ್ತಿರ್ಲಿಲ್ಲ, ದುಃಖನೂ ಆಗ್ತಿರ್ಲಿಲ್ಲ. ಗಂಡು ಹುಡುಗ ಆದರೆ ಎಲ್ಲರೂ ಕ ಸಂತೋಷ ಪಡ್ತಾರೆ. ನೀವು ಹಂಗೆ ತಾನೇ, ಎಲ್ಲರೂ ಹಂಗೇನೆ. ಹ್ಞೂ
ಹಾಗೆಲ್ಲ ಮಾತಿಗೆ ಹಾಡ್ಬಾರ್ದು. ಹೆಣ್ಮಗು ಆದ್ರೂ ಆಯ್ತು, ಗಂಡ್ಮಗು ಆದ್ರೂ ಆಯ್ತು, ಒಟ್ನಲ್ಲಿ ಮಗು ಆಯ್ತಲ್ಲ ಅಂತ ಖುಷಿಗೆ ಪಡ್ಬೇಕು. ಹಾ, ಸುಮ್ನೆ ಇರು, ಆ ತರ ಎಲ್ಲ ಹೇಳ್ಬೇಡ. ಸಾಕಮ್ಮದಕ್ಕೆ ಎಷ್ಟು ಖುಷಿ ಆಯ್ತು. ಸಾಕಮ್ಮ ಸುಮ್ನೆ ಇದೆಯಲ್ಲ, ಯಾಕೋ ಸಪ್ಪಗಿದೀಯಾ? ನಿಮ್ದಕ್ಕೆ ಗಂಡ್ಮಗು ಆಯ್ತಲ್ಲ, ಖುಷಿಗೆ ಹಾಕ್ಬೇಕು ಅಲ್ವಾ? ಹಾ?
ಹ್ಮ್, ಖುಷಿ ಆಗ್ತಾ ಐತೆ, ತಡ್ಕಮಕ್ ಆಗ್ತಾ ಇಲ್ಲ, ಅಷ್ಟೊಂದು ಖುಷಿ ಆಗ್ತಿದೆ ಬಾನು. ಹಾ, ಸುಮ್ಮನ ನೋಡ್ದೆ ತಾನೆ, ಹೋಗ್ತಾ ಇರು. ಹ್ಮ್.
ಯಾಕೆ ಸಾಕಮ್ಮ ಈ ತರ ಬೇಜಾರ್ಗೆ ಆಗಿದ್ಯಾ? ಹೆಂಗೆ ಆಯ್ತು? ಹಾ, ಖುಷಿಯಾಗಿ ಇರೋ ಟೈಮಲ್ಲಿ ಯಾಕೋ ಬೇಜಾರಲ್ಲಿ ಇರೋ ತರ ಇದೆ.
ಹ್ಞೂ, ಹಂಗೆ ಸಾಕಮ್ಮಗೆ ಎಲ್ಲ ನನ್ನ ತಲೆ ಮೇಲೆ ಬಂತಲ್ಲ, ನಾನೇ ನೋಡ್ಕೋಬೇಕು ಅಂತನ ಅವಳು ಚಿಂತೆ. ಹ್ಮ್, ಮೊಮ್ಮಗು ಆಯ್ತಲ್ಲ ಗಂಡು ಮಗು ಆಯ್ತಲ್ಲ ಅನ್ನೋ ಖುಷಿಗಿಂತನ ನೋಡ್ಕೋಬೇಕಲ್ಲ, ನನ್ನ ತಲೆ ಮೇಲೆ ಬಿತ್ತಲ್ಲ, ನೋಡ್ಕೆಮ್ಮ ಜವಾಬ್ದಾರಿ ಅಂತನ ಅವಳ ಚಿಂತೆ ಅಷ್ಟೇ ಕಣೆ ಬಾನು. ಹ್ಮ್, ಬಿಡು, ಸಾಕ ಮುಂದೆ ತಲೆ ಕೆಡ್ಸ್ಕೊಂಬಕ್ ಹೋಗ್ಬೇಡ.
ಅದು ಸರಿನೇ ಬಿಡಿ ಗುಂಡದ ಹಕ್ಕ. ಹಾ, ಬಸ್ ಬಸ್ನಾಗ ಊರಿಗೆಲ್ಲ ನಮ್ದಕ್ಕೆ ಎಲ್ಲ ಸ್ವೀಟ್ಗೆ ಹಾಕಿಸ್ಬೇಕು. ಹಾ, ನಮ್ದು ಗಂಡ್ಮಗು ಹುಟ್ಟಿದ್ಯಲ್ಲ, ಎಲ್ರಿಗೂ ಒಬ್ಬಟ್ಟು ಊಟಾಗೆ ಹಾಕಿಸ್ಬೇಕು. ಹ್ಮ್, ಏನು?
ಹ್ಮ್, ಒಬ್ಬಟ್ಟು ಊಟ ಹಾಕಿಸ್ತಾನೆ, ಬಾಯಿ ತರ್ಕೊಂಡು ಬಂದ್ಬಿಡು ನಾಳೆಕೇನೆ. ಊಟ ಹಾಕಿಸ್ತಾರೆ ಅಂತಾನೆ ಉಂಡು ಹೋಗಕ್ಕೆ. ಓಹೋ, ಹುಡ್ತೇರ್ಕೇನೆ ಯಾರೋ ಒಬ್ಬಟ್ಟು ಮಾಡಿಸ್ತಾರೆ ಏನೋ, ಮೈಸೂರು ಪಾಕೋ ಯತನ ಬೂಂದಿನ ಯತನ ತಂದು ಕೊಡ್ತಾರೆ ಅಷ್ಟೇನೆ. ಹಾ, ಇವಳು ಬಾನು ಕೇಳೋದ್ ನೋಡು. ಅಯ್ಯೋ ಸಾಕಕ್ಕಯ್ಯ, ಏನೋ ಸುಮ್ಮನೆ ತಮಾಷೆಗೆ ಹಂಗಂದೈತಿ, ಒಬ್ಬಟ್ಟು ಮಾಡ್ಸು ಅಂತಂದೇಡ್ಕೆನೆ ಮಾಡ್ಸಕ್ಕಾಗುತ್ತೆ? ಸುಮ್ಮನೆ ಹಂಗಂತೂ ಬಾನು ಅಕ್ಕ ಬಿಡು, ನೀನ್ ಯಾಕೆ ಹಂಗಾಡ್ತೀಯಮ್ಮ? ಹಾ, ಸಂತೋಷವಾಗಿರೋ ಟೈಮ್ನಾಗೆ.
ಅಯ್ಯೋ ಸಾಕಮ್ಮ, ನಮ್ದು ಗ- ಗುಲಾಬಿ ಹೇಳ್ದಂಗೆ ಸುಮ್ನೆ ತಮಾಷೆ ಮಾಡಿದ್ದು. ನಮ್ ಕಡೆಗೆ ಮಾಡ್ತಿರಲ್ಲ ಅವಾಗ ಮಾಡ್ತೀರಂತೆ. ಈಗ ಏನಾದ್ರೂ ಸ್ವೀಟ್ಗೆ ಕೊಡಿ ಸಾಕು. ಹ್ಮ್, ತುಂಬಾ ಚೆನ್ನಾಗಿದ್ದಾನೆ ನಿಮ್ದು ಮೊಮ್ಮಗ ಸಾಕಮ್ಮ, ನೋಡುದ್ರಾ?
ಹ್ಮ್, ನೀವೆಲ್ಲ ನೋಡಿದ್ರಲ್ಲ, ಅಷ್ಟೇ ಸಾಕು ಬಿಡು. ನಾನು ನೋಡಿದ್ದೀನಿ, ಅವಾಗಿಂದ ಹುಟ್ಟಾಗಿಂದ ನೋಡ್ತಲೇ ಇದ್ದೀನಿ. ಸರಿ ಸರಿ, ಎಲ್ಲ ಒಂದ್ ಸ್ವಲ್ಪನ ಹೊರಕ್ಕೆ ಹೋಗ್ರಿ, ಒಂದಿಟ್ಟು ಗಾಳಿ ಆಡ್ಲಿ, ಅವಳಿಗೆ ಎತ್ತರ ಆಗುತ್ತೆ ಒಂದಿಟ್ಟು. ಸರಿ ಕಣ್ಗುಂಡಜ್ಜಿ, ಹೋಗ್ತೀವಿ. ಬಾರ್ ಬಾನು ಅಕ್ಕ, ಹೋಗೋಣ. ಎದ್ದ ತಕ್ಷಣ ಹಾ ಪಾಪುಗೆ ಹಾಲು ಕುಡ್ಸಕ್ಕೆ ಹೇಳಪ್ಪ. ಹಾ ಸಾಕಮ್ಮ, ಹಾಲು ಕುಡ್ಸು ಅಂತ ಹೇಳಂಗ ಅವಳಿಗೆ ಎತ್ತರ ಆಗ್ತಿದ್ದಂಗೆನಿ. ಹಾ, ಹೋಗ್ತೀನಿ ನಾನು, ಏನಾನ ಬೇಕು ಅಂದ್ರೆ ಹೇಳ್ ಕಳ್ಸಿ ಬರ್ತೀನಿ.
ಹ್ಞೂ ಸರಿ ಆತ್ ಕಣ್ಗುಂಡಜ್ಜಿ.
ಸಾಕಮ್ಮ, ಬರ್ತೀನಮ್ಮ. ಹ್ಞೂ ಆಯ್ತಮ್ಮ, ಹೋಗು. ಓಕೆ ಸ್ನೇಹಿತರೆ, ಈ ವಿಡಿಯೋನ ಇಲ್ಲಿ ಮುಗಿಸ್ತಾ ಇದ್ದೀವಿ. ಈ ಕಥೆಯನ್ನು ಮುಂದುವರಿಯುತ್ತೆ. ನಿಮ್ಮೆಲ್ಲರಿಗೂ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿರಿ. ಹಾಗೆ ಇನ್ನು ಯಾರೇ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವೋ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ. ಮುಂದಿನ ವಿಡಿಯೋದಲ್ಲಿ ಸಿಗ್ತೀವಿ. ನಮಸ್ಕಾರ.